ಮೊದಲ ಬಾರಿಗೆ ಲೈವ್ ಬಂದಂಥ Hanumantha ಬಹಳಷ್ಟು ಚೆನ್ನಾಗಿ ಖುಷಿ ಖುಷಿಯಿಂದ ಮಾತನಾಡಿದ್ದಾರೆ. ಏನು ವಿಚಾರ ಅಂದರೆ, ಗುಡ್ ನ್ಯೂಸನ್ನು ಕೊಟ್ಟಿರುವಂಥದ್ದು. ಹನುಮಂತು ಇದೀಗ ಒಂದು ಪ್ರೋಗ್ರಾಮ್ಗೆ ಹೋಗ್ತಾ ಇದ್ದಾರೆ. ಪ್ರೋಗ್ರಾಮ್ಗೆ ಇನ್ವೈಟನ್ನು ಮಾಡಿರುವಂಥವ್ರಿಗೆಲ್ಲ ಧನ್ಯವಾದ ತಿಳಿಸ್ತಾ ಇದ್ದಾರೆ. ಒಂದು ಹಂಪಿ ಉತ್ಸವ, ಸೊ ಈ ರೀತಿ ಸಾಕಷ್ಟು ಉತ್ಸವಗಳನ್ನು ಅಟೆಂಡ್ ಮಾಡ್ತಾ ಇದ್ದಾರೆ Hanumantha. ಎಲ್ರಿಗೂ ಕೂಡ ಇಷ್ಟ ಆಗ್ತಾ ಇದೆ. ಹನುಮಂತುಗೆ ತುಂಬ ಅಂದರೆ ತುಂಬಾ ಅಚ್ಚರಿಯ ಒಂದು ವಿಚಾರ ಏನಪ್ಪಾ ಅಂದರೆ, ಭಾಳಷ್ಟು ಮೆಚ್ಚುಗೆ ಆಗಿರ್ಬೋದು, ಸನ್ಮಾನ ಆಗಿರ್ಬೋದು, ಅಲ್ಲಿ ಹೋದರೆ ಸೆಲ್ಫಿ ಫೋಟೋ ಆಗಿರ್ಬೋದು, ಎಲ್ಲವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ ಅಷ್ಟರ ಮಟ್ಟಿಗೆ ಜನರಂತೂ ಇಂಪ್ರೆಸ್ ಆಗಿದ್ದಾರೆ. ಹನುಮಂತನನ್ನ ನೋಡಬೇಕು, ಮಾತನಾಡಿಸ್ಬೇಕು ಅಂತೆಲ್ಲ ಸಾಕಷ್ಟು ಹುಡ್ಕೊಂಡು ಕೂಡ ಹೋಗ್ತಿರ್ತಾರೆ. ಈ ರೀತಿ ಉತ್ಸವಗಳಿಗೆಲ್ಲ ಹನುಮಂತು ಹೋದ್ರೆ ಅಲ್ಲಿ ಹಾಡನ್ನು ಹೇಳ್ತಾರೆ, ಜನರನ್ನ ಕುಣಿದು ಕುಪ್ಪಳಿಸ್ತಾರೆ. ಹನುಮಂತು ಹೋದ್ರೆ ದೊಡ್ಡದಾಗಿ ಜೋರಾಗಿ ಜನ ಕೂಡ ಕಿಕ್ಕಿರಿದು ಸೇರ್ತಾರೆ. ಚಪ್ಪಾಳೆ ವಿಷುವಲ್ಗಳೇನು ಕೇಳ್ತೀರಾ, ಆ ರೀತಿಯ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಹನುಮಂತನಿಗೆ ಸಿಕ್ಕಿರುವಂಥದ್ದು. ನಿಮಗೂ ಕೂಡ ಇಷ್ಟನ Hanumantha, ನೀವು ಕೂಡ ಸಪೋರ್ಟ್ ಮಾಡ್ತೀರಾ? ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮರಿಬೇಡಿ. ಅದ್ಭುತವಾದಂಥ ವ್ಯಕ್ತಿತ್ವ ಉಳ್ಳಂಥವ್ರು ಹನುಮಂತು. ಹನುಮಂತುಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಎಲ್ಲರೂ ಕೂಡ ನೋಡಿರ್ತಾರೆ, ಇಷ್ಟಪಟ್ಟಿರ್ತಾರೆ. ಹನುಮಂತನ ಆಟ ಆಗಿರ್ಬೋದು Big boss ಮನೆಯೊಳಗಡೆ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಈಗ ಸದ್ಯಕ್ಕೆ ಕಾರ್ಯಕ್ರಮ Big boss ಕಾರ್ಯಕ್ರಮ ಆದಮೇಲೆ ಈಗ ಉತ್ಸವಗಳು, ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ, ಸೊ ರೀತಿ ಶೋನಲ್ಲಿ ಕಾಣಿಸ್ಕೊಳ್ತಾ ಕಂಪ್ಲೀಟಾಗಿ ಬ್ಯುಸಿಯಾಗಿರ್ತಾರೆ ಪ್ರತಿದಿನವೂ ಕೂಡ.